@ramayan ಕಥಾಮೃತಕ್ಕೆ ನಿಮಗೆಲ್ಲರಿಗೂ ಆದರದ ಸ್ವಾಗತ. ಭರತನು ರಾಮನ ಕಾಡಿನ ಹಾದಿಯನ್ನು ಗುಹನಲ್ಲಿ ತಿಳಿದ ಬಳಿಕ ಕುಗ್ಗಿ ಹೋಗುತ್ತಾನೆ. ಅಖಂಡ ಭೂಭಾಗವನ್ನ ಆಳ್ವಿಕೆ ಮಾಡಬೇಕಿದ್ದ ರಾಮನು ಕಾಡಿಗೆ ಹೋದ ದಾರಿಯನ್ನ ತಿಳಿದ ಭರತನಿಗೆ ಶೋಕವಾಗುತ್ತದೆ. ಹೀಗೆ ಎಚ್ಚೆತ್ತ ಭರತನು ಮತ್ತೆ ಗುಹನನ್ನ ಮಾತನಾಡಿಸುತ್ತಾನೆ. ಮುಂದೆ ಯಾವ ದಾರಿಯಲ್ಲಿ ಶ್ರಮಿಸಬೇಕು ಹಾಗೂ ಆದಷ್ಟು ವೇಗವಾಗಿ ರಾಮನನ್ನ ಕರೆತರುವ ಮಾರ್ಗವನ್ನ ಕೇಳುತ್ತಾನೆ. ಇದಕ್ಕೆ ಗುಹನು ಏನು ಹೇಳುತ್ತಾನೆ ಹಾಗೂ ಮುಂದಿನ ದುರ್ಗಮವಾದ ಕಾಡಿನ ಪಯಣದ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಸಿಕೊಡಲಾಗುವುದು. ವಿಡಿಯೋವನ್ನ ಪೂರ್ತಿಯಾಗಿ ನೋಡುವ ಮೂಲಕ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡುವುದನ್ನು ಮಾತ್ರ ಮರೆಯಬೇಡಿ. ಧರ್ಮಾತ್ಮನಾದ ಭರತನು ರಾಮನನ್ನ ಕಾಡಿನಿಂದ ಅಯೋಧ್ಯೆಗೆ ಕರೆತರಲು ತುಂಬಾ ಪ್ರಯತ್ನವನ್ನ ಪಡುತ್ತಾನೆ. ಅದರ ಪರವಾಗಿ ಅವನು ಗಂಗಾ ನದಿ ತೀರದ ಗುಹನ ಆಸ್ಥಾನವನ್ನ ಪ್ರವೇಶಿಸುತ್ತಾನೆ. ಭರತನು ಗುಹನಿಂದ ರಾಮನ ಎಲ್ಲ ಆಗು ಹೋಗುಗಳನ್ನ ತಿಳಿದುಕೊಳ್ಳುತ್ತಾನೆ. ಹಾಗೂ ಭರತನು ಗುಹನ ಮಾತನ್ನ ಕೇಳಿ ಇಂಗಾಲದ ಮರದ ಕೆಳಗೆ ಇದ್ದ ರಾಮನು ಮಲಗಿದ ಹಾಸಿಗೆಯನ್ನು ನೋಡಿ ತನ್ನ ತಾಯಂದಿರನ್ನು ಕರೆದು ಹೇಳಿದನು, ಮಹಾತ್ಮನಾದ ರಾಮನು ಇಲ್ಲಿ ಮಲಗಿದ್ದನು. ಇದೇ ಅವನು ಉಪಯೋಗಿಸಿದ ಹಾಸಿಗೆ. ಇಕ್ಷ್ವಾಕು ವಂಶದ ಭಾಗ್ಯಶಾಲಿ ದಶರಥ ಚಕ್ರವರ್ತಿಯ ಮಗನಾಗಿ ಸರ್ವೋತ್ತಮವಾದ ರತ್ನ ಪರ್ಯಂಕದಲ್ಲಿ ರತ್ನ ಕಂಬಳಿಗಳ ಮೇಲೆ ಮಲಗುತ್ತಿದ್ದ ಪುರುಷ ಶ್ರೇಷ್ಠವಾದ ರಾಮನಿಗೆ ಈ ದುರ್ವ್ಯವಸ್ಥೆಯು ಎಂದಿಗೂ ಉಚಿತವಲ್ಲ. ಆತನನ್ನ ನಿದ್ರೆಯಿಂದ ಎಬ್ಬಿಸಲು ಗಾನಗಳು, ವಾದ್ಯ ಧ್ವನಿಗಳು, ಅಂತಃಪುರ ಸ್ತ್ರೀಯರು, ಆಭರಣದ ಧ್ವನಿಗಳು ಇರುತ್ತಿದ್ದವು. ಆತನು ಎದ್ದ ಮೇಲೆ ವಂದಿ ಮಾಗದರು ಸ್ತೋತ್ರ ಮಾಡಿ ವಂದಿಸುತ್ತಿದ್ದರು. ಅಂಥವನು ಈ ಕಾಡಿನಲ್ಲಿ ಏಕಾಏಕಿಯಾಗಿ ಹೇಗೆ ಮನಸ್ಸಿನಲ್ಲಿ ಕಳವಳಿಸಿರಬಹುದು? ಲೋಕದಲ್ಲಿ ಹೀಗೆ ಆಗುವುದು ಉಂಟೆ? ವಿದೇಹರಾಜನ ಮಗಳಾಗಿ ದಶರಥನ ಸೊಸೆಯಾಗಿ ರಾಮನ ಮಡದಿಯಾಗಿರುವ ಸೀತೆಯು ಇಲ್ಲಿ ಮಲಗಿದ್ದಾಳಾದರೆ ನಂಬಬಹುದೇ? ಇದರಿಂದ ಅವಳು ಪತಿವ್ರತ ಧರ್ಮವು ತಿಳಿಯುತ್ತಲ್ಲವೇ? ನನ್ನಿಂದ ಸೀತಾರಾಮ ಈ ಕಷ್ಟವನ್ನು ಅನುಭವಿಸಬೇಕಾಯ್ತಲ್ಲವೇ? ನನಗಿಂತಲೂ ಕ್ರೂರಿಯು ಬೇರೆ ಇಲ್ಲವೆಂದು ತೋರುತ್ತದೆ. ಮಹಾಭಾಗನಾದ ಲಕ್ಷ್ಮಣನು ಕಷ್ಟ ಕಾಲದಲ್ಲಿಯೂ ಬಿಡದೆ ಅಣ್ಣನಾದ ರಾಮನನ್ನು ಅನುವರ್ತಿಸುತ್ತಿರುವನು. ಅವನೇ ಧನ್ಯನು. ಕಾಡಿನಲ್ಲಿಯೂ ಬಿಡದೆ ಪತಿ ಸೇವೆಯನ್ನ ಮಾಡುತ್ತಿರುವ ಸೀತೆಯು ಕೃತಾರ್ಥಳು. ಇನ್ನು ನಮ್ಮ ಬಾಳೇಕೆ? ನಮ್ಮನ್ನು ಕಂಡು ಎಲ್ಲರೂ ಸಂದೇಹ ಪಡುವಂತೆಯೇ ಆಗಿದೆ. ಈಗ ಈ ರಾಜ್ಯವು ನಾವಿಕನಿಲ್ಲದ ಹಡಗಿನಂತೆ ನಾಥನಿಲ್ಲದೆ ಶೂನ್ಯವಾಗಿರುತ್ತದೆ. ರಾಮರಿರದ ಸುರಕ್ಷಿತವಾಗಿರುವ ಈ ರಾಜ್ಯವನ್ನ ಯಾವೊಬ್ಬ ಸಮರ್ಥ ರಾಜನೂ ಆಕ್ರಮಿಸಲು ಇಚ್ಛಿಸುವುದಿಲ್ಲ. ಅದು ಹೇಗಾದರೂ ಇರಲಿ, ಇನ್ನು ಮೇಲೆ ನಾನು ರಾಮನ ಮಾರ್ಗವನ್ನೇ ಅವಲಂಬಿಸುವೆನು. ನಾನು ರಾಮನಂತೆಯೇ ನೆಲದ ಮೇಲೆಯೇ ಹುಲ್ಲಿನ ಮೇಲೆಯೇ ಮಲಗುತ್ತೇನೆ. ನಾನು ಜಟೆಯನ್ನು ಧರಿಸಿ ನಾರು ಮುಡಿಯುಡುತ್ತೇನೆ. ನಿತ್ಯವೂ ಗೆಡ್ಡೆ ಗೆಣಸುಗಳನ್ನು ತಿನ್ನುತ್ತೇನೆ. ಅರಣ್ಯದಲ್ಲಿ ರಾಮನು ಕಳೆದಬೇಕಾಗಿರುವ ಕಾಲವನ್ನು ನಾನು ಕಾಡಿನಲ್ಲಿ ಕಳೆಯುತ್ತೇನೆ. ಶತ್ರುಘ್ನನನ್ನು ನನ್ನೊಡನೆ ಇರುತ್ತಾನೆ. ರಾಮನು ಲಕ್ಷ್ಮಣನೊಡಗೂಡಿ ಅಯೋಧ್ಯೆಯನ್ನು ಪಾಲಿಸಲಿ.
ಬ್ರಾಹ್ಮಣರು ರಾಮನಿಗೆ ಅಭಿಷೇಕವನ್ನು ನಡೆಸುವರು. ದೇವತೆಗಳು ನನ್ನ ಪ್ರಾರ್ಥನೆಯನ್ನ ನಡೆಸಿಕೊಡಲಿ. ನಾನು ಅಣ್ಣನ ಕಾಲುಗಳಲ್ಲಿ ಬಿದ್ದು ಅಯೋಧ್ಯೆಗೆ ಹಿಂತಿರುಗುವಂತೆ ಅವನನ್ನು ಬೇಡಿಕೊಳ್ಳುತ್ತೇನೆ. ಹಾಗೇನಾದರೂ ಅವನು ಅದಕ್ಕೆ ಒಪ್ಪದಿದ್ದರೆ ರಾಮನ ವನವಾಸದ ಕಾಲಪೂರ್ವ ನಾನು ಅವನೊಡನೆ ಕಾಡಿನಲ್ಲಿ ಇದ್ದು ಅವನ ಸೇವೆಯನ್ನ ಮಾಡುತ್ತೇನೆ. ನನ್ನಣ್ಣನಾದ ರಾಮನು ಉಪೇಕ್ಷಿಸುವುದಿಲ್ಲ ಎಂದನು. ಭರತನು ಆ ರಾತ್ರಿಯನ್ನ ಗಂಗಾ ತೀರದಲ್ಲಿ ಕಳೆದು ಬೆಳಗಾದ ಮೇಲೆ ಶತ್ರುಘ್ನನನ್ನು ನೋಡಿ, ಶತ್ರುಘ್ನ, ಏಳು, ನಾವು ಮುಂದೆ ಹೊರಡಬೇಡವೇ ಎಂದನು. ಶತ್ರುಘ್ನನು ಭರತನನ್ನ ನೋಡಿ, ಅಣ್ಣ, ನಾನು ಎಚ್ಚರವಾಗಿಯೇ ಇದ್ದೇನೆ, ರಾಮನನ್ನೇ ಚಿಂತಿಸುತ್ತಾ ಮಲಗಿದ್ದೆ ಎಂದು ಹೇಳುತ್ತಾ ಎದ್ದನು. ಅಷ್ಟರಲ್ಲಿ ಅಲ್ಲಿಗೆ ಗುಹನು ಬಂದನು. ಕುಶಲ ಪ್ರಶ್ನೆ ಮಾಡಿದನು. ನಂತರ ಭರತನು, ಗುಹ, ನಾವು ರಾತ್ರಿಯನ್ನ ಸುಖವಾಗಿ ಕಳೆದೆವು. ನೀವು ನಮ್ಮನ್ನ ಚೆನ್ನಾಗಿ ಸತ್ಕರಿಸಿರುವಿರಿ. ನಿಮ್ಮ ಬಂಧುಗಳಿಗೆ ಹೇಳಿ ನಮ್ಮನ್ನು ಈ ಅಪಾರ ಸೈನ್ಯವನ್ನ ಗಂಗಾ ನದಿಯಿಂದ ದಾಟಿಸಲು ಏರ್ಪಾಡು ಮಾಡು ಎಂದನು. ತಕ್ಷಣ ಗುಹನು ತನ್ನ ಜಾತಿ ಬಾಂಧವರಿಗೆ ಹೇಳಿ ಅದರ ಮೂಲಕ ಐದು ನೂರು ನೌಕೆಗಳನ್ನು ಗಂಗಾ ನದಿಯ ತೀರದುದ್ದಕ್ಕೂ ನಿಲ್ಲಿಸಿ ಪಯಣಕ್ಕೆ ಸಿದ್ಧಪಡಿಸಿದನು. ಅದಲ್ಲದೆ ರಾಜಯೋಗವಾದ ಸ್ವಸ್ತಿಕ ಎಂಬ ಬೇರೆ ದೋಣಿಗಳನ್ನು ನಿಲ್ಲಿಸಿದರು. ಆ ನೌಕೆಯನ್ನ ಗುಹನು ತಾನೇ ನಡೆಸಿಕೊಂಡು ಬಂದನು. ಭರತ ಶತ್ರುಘ್ನರು, ಕೌಸಲ್ಯ ಸುಮಿತ್ರೆ, ಇತರ ರಾಜಪತ್ನಿಯರು ಮೊದಲು ಆ ನಾವೆಯನ್ನು ಹತ್ತಿ ಕುಳಿತರು. ಅದಕ್ಕೆ ಮೊದಲು ವಶಿಷ್ಠರು, ಗುರುಜನಗಳು, ಬ್ರಾಹ್ಮಣರು ಹತ್ತಿ ಕುಳಿತಿದ್ದರು. ನಂತರ ಬಂಡಿಗಳಲ್ಲಿ ಸಾಮಾನುಗಳನ್ನು ಇರಿಸಿದರು. ಸೈನಿಕರು ತಾವು ಬೀಡು ಬಿಟ್ಟಿದ್ದ ಬಿಡಾರಗಳಲ್ಲಿ ದೀಪ ಹಚ್ಚಿ ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ತಮ್ಮ ತಮ್ಮ ಪದಾರ್ಥಗಳನ್ನು ಸಂಗ್ರಹಿಸಿಕೊಂಡು ದೋಣಿಗಳನ್ನು ಸಡಗರದಿಂದ ಏರಿದರು. ಆ ನಾವೆಗಳೆಲ್ಲವೂ ಸಮರ್ಥರಾದ ಬೆಸ್ತರಿಂದ ನಡೆಯಲ್ಪಟ್ಟು ಅಷ್ಟು ಜನ ಸಮೂಹವನ್ನು ಸಾಗಿಸಿಕೊಂಡು ಬೇಗ ಬೇಗ ಮುಂದುವರಿಯುತ್ತಿತ್ತು. ಆ ನೌಕೆಗಳಲ್ಲಿ ಬೇರೆ ಬೇರೆಯಾಗಿ ಸಾಲಾಗಿ ಹೊರಟು ಆಚೆಯ ದಡವನ್ನು ಸೇರಿದವು. ಅಲ್ಲಿ ಹೊರೆಗಳನ್ನು ಇರಿಸಿ ಅದರಲ್ಲಿದ್ದ ಜನರೆಲ್ಲರೂ ಇಳಿದರು. ಹೀಗೆ ಭರತನ ಸೈನ್ಯವು ಗಂಗಾ ನದಿಯನ್ನು ದಾಟಿ ಮೈತ್ರವೆಂಬ ಮುಹೂರ್ತದಲ್ಲಿ ಶ್ರೇಷ್ಠವಾದ ಪ್ರಯಾಗವನ್ನು ಸೇರಿತು. ಅಲ್ಲಿ ಭರತನು ಸೈನ್ಯವನ್ನು ಇಳಿಸಿ ಅವರಿಗೆ ಆಹಾರಾದಿಗಳನ್ನು ತೃಪ್ತಿಪಡಿಸಿ ಅನುಕೂಲವಾದ ಸ್ಥಳಗಳನ್ನು ಮಾಡಿಕೊಟ್ಟು ಭಾರದ್ವಾಜ ಋಷಿಮುನಿಯರನ್ನು ಕಾಣಲು ಋತ್ವಿಜರಿಂದ ಕೂಡಿ ಅವರ ಆಶ್ರಮದ ಕಡೆಗೆ ಹೊರಟನು. ನಡೆದು ಹೊರಟು ದೂರದಿಂದಲೇ ಮನೋಹರವಾದ ದೊಡ್ಡ ಆಶ್ರಮವನ್ನು ಕಂಡನು. ನಂತರ ಭರತನು ಮಂತ್ರಿಗಳನ್ನು ಮಾತ್ರ ತನ್ನೊಡನೆ ಕರೆದುಕೊಂಡು ಧನುರ್ಬಾಣ ಕಿರೀಟಗಳನ್ನು ಬಿಚ್ಚಿಟ್ಟು ನಾರು ಮುಡಿಯನ್ನುಟ್ಟು ಪುರೋಹಿತರಾದ ವಶಿಷ್ಠರನ್ನು ಮುಂದೆ ಮಾಡಿಕೊಂಡು ಭಾರದ್ವಾಜರನ್ನು ಸಂದರ್ಶಿಸಲು ಕಾಲು ನಡಿಗೆಯಲ್ಲೇ ಹೊರಟನು. ಆಶ್ರಮವು ಸಮೀಪಿಸಲು ಮಂತ್ರಿಗಳನ್ನು ಅಲ್ಲಿಯೇ ಇರಲು ಹೇಳಿ ವಶಿಷ್ಠರನ್ನ ಮುಂದೆ ಮಾಡಿಕೊಂಡು ಆಶ್ರಮವನ್ನು ಪ್ರವೇಶಿಸಿದನು. ಭಾರದ್ವಾಜರು ವಶಿಷ್ಠರನ್ನ ಸ್ವಾಗತಿಸಿ ಶಿಷ್ಯರಿಂದ ಆರ್ಘ್ಯ ಪಾದ್ಯಗಳನ್ನು ತರಿಸಿದರು. ಭರತನು ಮುಂದೆ ಬಂದು ಭಾರದ್ವಾಜರಿಗೆ ನಮಸ್ಕರಿಸಿದನು. ಭಾರದ್ವಾಜರು ತಮ್ಮನ್ನು ನಮಸ್ಕರಿಸಿದವನು ದಶರಥ ರಾಜನ ಮಗನೆಂದು ತಿಳಿದುಕೊಂಡರು. ನಂತರ ಅವರು ವಶಿಷ್ಠ ಭರತರಿಗೆ ಉಚಿತವಾದ ಆರ್ಘ್ಯ ಪಾದ್ಯಗಳನ್ನು, ಕಂದ ಫಲ ಮೂಲಗಳನ್ನು ಕೊಟ್ಟು ಸತ್ಕರಿಸಿ ಈಕ್ಷುಕ ಕುಲದವರ ಯೋಗಕ್ಷೇಮ ವಿಚಾರಿಸಿದರು. ಆಮೇಲೆ ಕ್ರಮವಾಗಿ ಅಯೋಧ್ಯೆಯ ಸೈನ್ಯ, ಕೋಶ, ಮಿತ್ರ ಬಂಧುಗಳು, ಮಂತ್ರಿಗಳು, ಸಾಮಂತರಾಜಗಳು, ಪ್ರಜೆಗಳು ಎಲ್ಲರ ಕುಶಲಗಳನ್ನು ಕೇಳಿ ತಿಳಿದುಕೊಂಡರು. ದಶರಥನು ಮೃತ್ಯುವಾಗಿದ್ದು ಭಾರದ್ವಾಜರಿಗೆ ತಿಳಿದುದರಿಂದ ಆ ಬಗ್ಗೆ ಪ್ರಸ್ತಾಪಿಸಲಿಲ್ಲ.
ವಶಿಷ್ಠ ಭರತರು ಭಾರದ್ವಾಜರ ಕುಶಲವನ್ನ ಕೇಳಿದರು. ಶಾರೀರಾರೋಗ್ಯ, ಅಗ್ನಿಗಳು, ಶಿಷ್ಯರು, ಆಶ್ರಮದ ವೃಕ್ಷಗಳು, ಪಶು ಪಕ್ಷಿಗಳ ಸಂಬಂಧವಾದ ಕುಶಲವನ್ನ ವಿಚಾರಿಸಿದರು. ಅದಕ್ಕೆ ಭಾರದ್ವಾಜರು ತಾವೆಲ್ಲರೂ ಕುಶಲವೆಂದು ತಿಳಿಸಿ ರಾಮನ ಮೇಲೆ ತಮಗಿರುವ ಅಪಾರವಾದ ಪ್ರೀತಿಯಿಂದ ಭರತನನ್ನ ಕೇಳಿದರು. ಭರತ, ರಾಜ್ಯವನ್ನ ಆಳುತ್ತಿರುವ ನೀನು ಇಲ್ಲಿ ಬರಲು ಕಾರಣವೇನು? ನನಗೆ ಸರಿಯಾಗಿ ತಿಳಿಸು. ಕೌಸಲ್ಯದೇವಿಯ ಮಗನಾದ ರಾಮನನ್ನು ಸೀತೆ ಲಕ್ಷ್ಮಣನೊಡನೆ ಕಾಡಿಗೆ ಕಳುಹಿಸಲು ದಶರಥನು ಎನ್ನೊಬ್ಬಳ ನಿಮಿತ್ತದಿಂದ ಕಾರಣನಾದನು. ಹದಿನಾಲ್ಕು ವರ್ಷಗಳು ಕಳೆದ ನಂತರವೂ ರಾಜ್ಯವನ್ನ ನಿಷ್ಕಂಟಕವಾಗಿ ಮಾಡಿಕೊಂಡು ನೀನೊಬ್ಬನೇ ಅನುಭವಿಸಬೇಕೆಂಬ ದುರುದ್ದೇಶದಿಂದ ರಾಮನಿಗೆ ಲಕ್ಷ್ಮಣನಿಗೂ ಕೇಡು ಉಂಟು ಮಾಡಲು ಇಲ್ಲಿಗೆ ಬಂದಿರುವೆಯಾ ಎಂದರು. ಕರ್ಣ ಕಠೋರವಾದ ಈ ಮಾತುಗಳನ್ನು ಕೇಳಿ ಭರತನು ಬಹಳ ದುಃಖಿತನಾದನು. ಕಣ್ಣೀರು ಬಿಡುತ್ತಾ ಗದಗದ ಸ್ವರದಿಂದಲೇ ಉತ್ತರಿಸಿದನು. ಪೂಜ್ಯರಾದ ತಾವು ನನ್ನ ವಿಷಯದಲ್ಲಿ ಹೀಗೆ ಭಾವಿಸುವುದಾದರೆ ನಾನು ಕೆಟ್ಟೆನು. ಇನ್ನು ನನ್ನ ಬಾಳೇಕೆ? ನನ್ನನ್ನು ಹೀಗೆ ಶಂಕಿಸಕೂಡದು. ನಾನು ನಿರಪರಾಧಿಯು. ನಾನಿಲ್ಲದ ಸಮಯದಲ್ಲಿ ನಮ್ಮ ತಾಯಿಯು ಏನು ಹೇಳಿದಳು, ಏನು ಮಾಡಿದಳು ಅವೆಲ್ಲವೂ ನನಗೆ ಸಮ್ಮತವಲ್ಲ. ಅವಳ ಮಾತನ್ನು ನಾನು ಗಣನೆಗೆ ತೆಗೆದುಕೊಂಡಿಲ್ಲ. ನಾನು ಈಗ ನರಶ್ರೇಷ್ಠನಾದ ರಾಮನನ್ನು ಪ್ರಸನ್ನನಾಗಿ ಮಾಡಿ ಆತನನ್ನು ಅಯೋಧ್ಯೆಗೆ ಹಿಂದಕ್ಕೆ ಕರೆದುಕೊಂಡು ಹೋಗುವುದಕ್ಕಾಗಿ ಅವನ ಪಾದಗಳಿಗೆ ನಮಸ್ಕರಿಸಲು ಬಂದಿರುತ್ತೇನೆ. ಇದನ್ನು ತಿಳಿದು ತಾವು ನನ್ನನ್ನು ಅನುಗ್ರಹಿಸಬೇಕು. ಈಗ ಮಹಾರಾಜನಾದ ರಾಮನು ಎಲ್ಲಿ ಇರುವನೋ ದಯವಿಟ್ಟು ನನಗೆ ತಿಳಿಸಿ ಎಂದನು. ವಶಿಷ್ಠರು ಮಿಕ್ಕ ಋತ್ವಿಜರು ಭರತನನ್ನ ನಿರ್ದೋಷಿ ಎಂದು ರಾಮನನ್ನು ಅಯೋಧ್ಯೆಗೆ ಕರೆತರಲು ಭರತನು ಬಂದಿರುವನೆಂದು ಅವನ ವಿಷಯದಲ್ಲಿ ಪ್ರಸನ್ನನಾಗಬೇಕೆಂದು ಭಾರದ್ವಾಜರನ್ನ ಪ್ರಾರ್ಥಿಸಿದರು. ಮುಂದೇನಾಯಿತು ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಅಲ್ಲಿಯವರೆಗೂ ನಿಮಗೆಲ್ಲರಿಗೂ ಶುಭವಾಗಲಿ ಎನ್ನುತ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುತ್ತೇವೆ. ಜೈ ಹಿಂದ್, ಜೈ ಭಾರತ್ ಮಾತೆ.